ಪಾರಾಯಣದ ಒಂದು ಉದ್ದೇಶವನ್ನು ಇಟ್ಟುಕೊಂಡು ನಮ್ಮ Udupi ಗೆ ಆಗಮಿಸಲಿರುವಂತಹ ಸನ್ಮಾನ್ಯ ಹಾಗೆ ನೆಚ್ಚಿನ ಪ್ರಧಾನಮಂತ್ರಿಯವರಾದ Narendramodi ಆಗಮಿಸಲಿಕ್ಕಿದ್ದಾರೆ ಇಪ್ಪತ್ತೆಂಟನೇ ತಾರೀಕು. ಈ ನಿಟ್ಟಿನಲ್ಲಿ ನಾವು ಮಠದ ಒಂದು ಹಿನ್ನೆಲೆಯನ್ನು ಇಟ್ಟುಕೊಂಡು ಹಾಗೆ ಗೀತಸಾರದ ಒಂದು ಕಾನ್ಸೆಪ್ಟ್ ಬೇಸ್ನಲ್ಲಿ welcome to Udupi ಎಂಬ ಒಂದು ಸ್ವಾಗತಾರ್ಹವಾದಂಥ ಒಂದು ಮರಳು ಶಿಲ್ಪದ ಮೂಲಕ ನಾವು ಮೋದಿಯವರಿಗೆ welcome to Udupi ಎಂಬ ಥೀಮ್ ಇಟ್ಕೊಂಡು ನಾವು ಈ ಕಲಾಕೃತಿಯನ್ನು ಬಿಂಬಿಸಿದ್ದೇವೆ. ಸತತ ಐದು ಗಂಟೆ ತಾಸು ಬೆಳಿಗ್ಗೆಯಿಂದ ಸಂಜೆ ತನಕ ಕಲಾಕೃತಿಯನ್ನು ಈ ಕ್ರಿ ಶ್ರೀಕೃಷ್ಣನ ಒಂದು ಅವತಾರ ಹಾಗೆ ಮೋದಿಯವರ ಭಾವಶಿಲ್ಪದ ಒಂದು ಪುನೀತಗೊಳ್ಳುವಂಥ ಒಂದು ದೃಶ್ಯವನ್ನು ಇಲ್ಲಿ ವ್ಯಕ್ತಪಡಿಸಿದ್ದೇವೆ. ನೆರೆದಂಥ ಎಲ್ಲ ಪ್ರವಾಸಿಗರಿಗೆ ಇದೊಂದು ಹೊಸ ಅನುಭವವನ್ನು ನೀಡಿ ನಾಡ್ದು ಬರ ಬರುವ ಈ ಏನು ಮೋದಿಯವರ ಒಂದು ಸ್ವಾಗ ಹೃದಯ ಸ್ಪರ್ಶಿ ಸ್ಪಂದನೆಗೆ ಕಾಯ್ತಾ ಇದ್ದಾರೆ.
ಯಾರೆಲ್ಲ ಭಾಗವಹಿಸಿದ್ರು?
ನನ್ನೊಟ್ಟಿಗೆ ಹರೀಶ್ ಸಾಗ ನಾನು, ಹಾಗೆ ನನ್ನೊಟ್ಟಿಗೆ ಸಂತೋಷ್ ಭಟ್ ಹಾಲಾಡಿ, ಹಾಗೆ ಉಜ್ವಲ್ ನಿಟ್ಟೆ, ನಾವು ಸ್ಯಾಂಡ್ ಟೀಮ್ ತಂಡದಿಂದ ರಚಿಸಿದ್ದೇವೆ.
क्या हुआ, बात हो गए?
ಪಾರಾಯಣದ ಒಂದು ಉದ್ದೇಶವನ್ನು ಇಟ್ಟುಕೊಂಡು ನಮ್ಮ Udupi ಗೆ ಆಗಮಿಸಲಿರುವಂಥ ಸನ್ಮಾನ್ಯ ಹಾಗೆ ನೆಚ್ಚಿನ ಪ್ರಧಾನಮಂತ್ರಿಯವರಾದ ನರೇಂದ್ರ ಮೋದಿಯವರು ಆಗಮಿಸಲಿಕ್ಕಿದ್ದಾರೆ ಇಪ್ಪತ್ತೆಂಟನೇ ತಾರೀಕು. ಈ ನಿಟ್ಟಿನಲ್ಲಿ ನಾವು ಮಠದ ಒಂದು ಹಿನ್ನೆಲೆಯನ್ನು ಇಟ್ಟುಕೊಂಡು ಹಾಗೆ ಗೀತಸಾರದ ಒಂದು ಕಾನ್ಸೆಪ್ಟ್ ಬೇಸ್ನಲ್ಲಿ welcome to Udupi ಎಂಬ ಒಂದು ಸ್ವಾಗತಾರ್ಹವಾದಂಥ ಒಂದು ಮರಳು ಶಿಲ್ಪದ ಮೂಲಕ ನಾವು ಮೋದಿಯವರಿಗೆ welcome to Udupi ಎಂಬ ಥೀಮ್ ಇಟ್ಕೊಂಡು ನಾವು ಈ ಕಲಾಕೃತಿಯನ್ನು ಬಿಂಬಿಸಿದ್ದೇವೆ. ಸತತ ಐದು ಗಂಟೆ ತಾಸು ಬೆಳಿಗ್ಗೆಯಿಂದ ಸಂಜೆ ತನಕ ಕಲಾಕೃತಿಯನ್ನು ಈ ಕ್ರಿ ಶ್ರೀಕೃಷ್ಣನ ಒಂದು ಅವತಾರ ಹಾಗೆ ಮೋದಿಯವರ ಭಾವಶಿಲ್ಪದ ಒಂದು ಪುನೀತಗೊಳ್ಳುವಂಥ ಒಂದು ದೃಶ್ಯವನ್ನು ಇಲ್ಲಿ ವ್ಯಕ್ತಪಡಿಸಿದ್ದೇವೆ. ನೆರೆದಂಥ ಎಲ್ಲ ಪ್ರವಾಸಿಗರಿಗೆ ಇದೊಂದು ಹೊಸ ಅನುಭವವನ್ನು ನೀಡಿ ನಾಡ್ದು ಬರ ಬರುವ ಈ ಏನು ಮೋದಿಯವರ ಒಂದು ಸ್ವಾಗ ಹೃದಯ ಸ್ಪರ್ಶಿ ಸ್ಪಂದನೆಗೆ ಕಾಯ್ತಾ ಇದ್ದಾರೆ.
ಯಾರೆಲ್ಲ ಭಾಗವಹಿಸಿದ್ರು?
ನನ್ನೊಟ್ಟಿಗೆ ಹರೀಶ್ ಸಾಗ ನಾನು, ಹಾಗೆ ನನ್ನೊಟ್ಟಿಗೆ ಸಂತೋಷ್ ಭಟ್ ಹಾಲಾಡಿ, ಹಾಗೆ ಉಜ್ವಲ್ ನಿಟ್ಟೆ ನಾವು ಸ್ಯಾನ್ ಟೀಮ್ ತಂಡದಿಂದ ರಚಿಸಿದ್ದೇವೆ.